ಎಲ್ಲರಿಗೂ ನಮಸ್ತೆ. ಇವತ್ತಿನ ಟಾಪಿಕ್ ಟ್ರೇಡರ್ ಮತ್ತು ಟ್ರೈನರ್ಗಿರೋ ವ್ಯತ್ಯಾಸಗಳು. ಒಬ್ಬ ಟ್ರೈನರ್ ಹೇಳ್ಬೋದು, ಒಂದು ಸ್ಟಾಕನ್ನು ಈ ಪ್ರೈಸ್ಗೆ ಬೈ ಮಾಡಿ ಮತ್ತು ಈ ಪ್ರೈಸ್ಗೆ ಸೆಲ್ ಮಾಡಿ ಟಾರ್ಗೆಟ್ ಇಟ್ಕೊಳ್ಳಿ ಅಂತ. ಆದರೆ ಅದು ಟಾರ್ಗೆಟ್ ರೀಚ್ ಆಗುತ್ತೆ. ನಾವು ಎಲ್ಲ ಟಾರ್ಗೆಟನ್ನು ಕ್ಯಾಚ್ ಮಾಡಿದ್ವಾ? ಖಂಡಿತ ಇಲ್ಲ. ಏಕೆಂದರೆ ನಾವು ತೆಗೆದುಕೊಂಡಿರೋ ಪ್ರೈಸ್ ಐವತ್ತು ಪಾಯಿಂಟ್ ಮೇಲೆ ಹೋಗಿ ಹತ್ತು ಪಾಯಿಂಟ್ ಡೌನ್ ಬಂದರೆ ನಾವು ಎಕ್ಸಿಟ್ ಮಾಡೋಕ್ಕೆ ರೆಡಿಯಾಗಿರ್ತೀವಿ. ಸೊ ಆದ್ದರಿಂದ ಹೇಳೋದು ತುಂಬ ಸುಲಭ, ಆದರೆ ನಾವು ಪ್ರಾಕ್ಟಿಕಲಾಗಿ ಟ್ರೇಡ್ ಮಾಡುವಾಗ ಅದರ ಸತ್ಯಾಸತ್ಯತೆಗಳು ಮತ್ತು ಅದರ ವಾಸ್ತವಗಳು ನಮಗೆ ಅರ್ಥ ಆಗುತ್ತೆ. ಉದಾಹರಣೆ, ನಾನೊಂದು T C S calls update ಮಾಡಿದ್ದೆ. ನಾನು ಹೇಳ್ತೀನಿ, ನೀವು ಒಂದರಿಂದ ಎರಡು ಲಾಟ್ ಬೈ ಮಾಡಿದರೆ ನಿಮಗೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಅಮೌಂಟ್ ಸಿಗ್ತಿತ್ತು ಅಂತ ನಾನು ಹೇಳ್ತೀನಿ. ಆದರೆ ವಾಸ್ತವ ಏನಂದರೆ, ಯಾರು ಎಷ್ಟು ಮಾಡಿದ್ರಂತ ನಾನು ಮೆಸೇಜ್ ಮಾಡಿದರೆ ಒಂದು ಸಾವಿರ, ಎರಡು ಸಾವಿರ, ಕೆಲವೊಬ್ಬರು ಮಾಡೇ ಇರಲ್ಲ. ಇದು ಸತ್ಯಾಸತ್ಯತೆಗಳು. ನೋಡಿ, ಒಂದು ಮಗು ಹುಟ್ಟಿದ ತಕ್ಷಣ ನಡೆದಾಡೋದಿಲ್ಲ. ಅದಕ್ಕೆ ಅದೊಂದು ಟೈಮ್ ಬೇಕು, ಅದಕ್ಕೆ ಅದೊಂದು ಲರ್ನಿಂಗ್ ಬೇಕು, ಅದಕ್ಕೆ ಅದೊಂದು ಪ್ರಾಕ್ಟಿಕಲ್ ಬೇಕು. ಆವಾಗಲೇ ಅದು ಸರಿಯಾಗಿ ನಡೆಯೋಕ್ಕೆ ಶುರು ಮಾಡೋದು. ಅದೇ ರೀತಿ ಷೇರು ಮಾರುಕಟ್ಟೆ ಅಂದರೆ ಹಾಗೆ ಅಲ್ವಾ? ಅದರಲ್ಲೂ ತುಂಬ ಲರ್ನಿಂಗ್ ಇದೆ, ಪ್ರಾಕ್ಟಿಕಲಾಗಿ ಮಾಡಬೇಕು. ಇದೆಲ್ಲ ಮಾಡಿದ ನಂತರ ನಾವೊಂದು ಸರಿಯಾದ ಒಂದು ಸುವ್ಯವಸ್ಥೆಯಲ್ಲಿ ನಡೆಯೋಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ನಾವು ಒಂದು ಕೆಲವೊಂದು ಹ್ಯಾಬಿಟ್ಸ್ಗಳನ್ನು ನಾವು ಬೆಳೆಸ್ಕೋಬೇಕಾಗುತ್ತೆ. ಹಾಂ, ನನ್ನ ಪ್ರಕಾರ ಎಲ್ಲದಕ್ಕಿಂತ ನೀವು ಸ್ಪಿರಿಚುವಲ್ಸ್ ಟೆಕ್ಸ್ಟ್ ಈ ರೀತಿ ನೀವು ಓದೋದ್ರಿಂದ ನಿಮ್ಮದು ಮೈಂಡು ತುಂಬ ಡೆವಲಪ್ಮೆಂಟ್ ಆಗುತ್ತೆ. ಸೊ ನೋ ನಮಗೆ ಒಂದು ಏನೇ ಮಾಡಬೇಕು ಅಂದರೂ ನೀವು ಮಾರ್ಕೆಟಲ್ಲಿ ತಾಳ್ಮೆ ಮುಖ್ಯ. ಫಸ್ಟ್ ಸ್ಟ್ರಾಟಜಿನೇ ಮಾರ್ಕೆಟಲ್ಲಿ ತಾಳ್ಮೆ ಅನ್ನೋದು. ಸೊ ಹೆಚ್ಚಿನ ಮಾಹಿತಿಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.